ಇದೇ ತಿಂಗಳು 14, ಆಗಸ್ಟ್ 14, 15 ಅರಮನೆ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ನಡೀತಾ ಇದೆ. ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಅನ್ನದೇ ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು. ಯಾಕೆಂದರೆ 11ನೇ ತಾರೀಕಿಂದ ವಿಧಾನಮಂಡಲದ ಅಧಿವೇಶನ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಒಂದಷ್ಟು ಒತ್ತಡ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಮಾಡಿದ್ರೆ ಬಹುಶಃ ದ್ವಿಭಾಷಾ ಸೂತ್ರ ಜಾರಿಗೆ ಬರಬಹುದು. ನನ್ನ ಭಾಷೆ ನನ್ನ ನೆಲದಲ್ಲಿ ಭದ್ರವಾಗಿ ತಳ ಹೂರಬೇಕಾಗಿದೆ. ಯಾವುದೋ ಸಂಬಂಧ ಇಲ್ಲದಂಥ ಯಾವುದೋ ಹಿಂದಿ ಭಾಷೆಯನ್ನ ಬಲವಂತವಾಗಿ ಕನ್ನಡದ ಮೇಲೆ ಹೇರಿಕೆ ಮಾಡೋದು, ಈ ನೆಲದ ವಿದ್ಯಾರ್ಥಿಗಳ ಮೇಲೆ ಹೇರಿಕೆ ಮಾಡೋದು, ಹಿಂದಿಯನ್ನು ಕಡ್ಡಾಯವಾಗಿ ನೀನು ಕಲೀಲೇಬೇಕು ಅನ್ನುವ ಒತ್ತಡವನ್ನು ಹಾಕೋದು, ಹಿಂದಿ ಪಾಸಾದ್ರಷ್ಟೇ ನಿನ್ನ ಪಾಸು ಅಂತ ಘೋಷಣೆ ಮಾಡ್ಬೋದು ಅನ್ನೋ ತೀರ್ಮಾನ ಮಾಡೋದು, ಹಿಂದಿಯಿಂದ ನಮಗೆ ಯಾವ ಅಗತ್ಯವೂ ಇಲ್ಲ, ಅನುಕೂಲವೂ ಇಲ್ಲ. ಹಾಗಾಗಿ ಹಿಂದಿಯ ಸಾರ್ವಭೌಮತೆಯನ್ನ ಕನ್ನಡದ ಮೇಲೆ ಹೇರಿಕೆ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ನನಗೆ ಕನ್ನಡವೇ ಕರ್ನಾಟಕದ ನೆಲದಲ್ಲಿ ಸಾರ್ವಭೌಮ ಭಾಷೆ, ಕನ್ನಡವೇ ಇಲ್ಲಿ ಸಾರ್ವಭೌಮತೆಯ ಭಾಷೆ ಆಗಬೇಕು ಅನ್ನೋದಕ್ಕೋಸ್ಕರ 14, 15 2 ದಿವಸ ಅಹೋರಾತ್ರಿ ಧರಣಿ ಫ್ರೀಡಂ ಪಾರ್ಕ್ನಲ್ಲಿ ಆಗತ್ತೆ. ಅದಕ್ಕೂ ಸಹ ಸಾವಿರಾರು ಜನ ಆ ಫ್ರೀಡಂ ಪಾರ್ಕಲ್ಲಿ ನಡೆಯುವಂಥ ಚಳುವಳಿಯಲ್ಲಿ ಭಾಗಿಯಾಗ್ತಾರೆ. ಇವತ್ತು 7.5 ಕೋಟಿ ಕನ್ನಡಿಗರಿರುವಂಥ ಕರ್ನಾಟಕದ ನೆಲದಲ್ಲಿ ಒಂದಷ್ಟು ನನ್ನ ನಾಡು, ನನ್ನ ಭಾಷೆ, ನನ್ನ ನೆಲ ಜಲ, ನನ್ನ ನಾಡಿನ ಮಕ್ಕಳ ಬದುಕು ಅಂತ ಹೇಳಿ ಒಂದಷ್ಟು ದಿನನಿತ್ಯ 24 ಗಂಟೆ ಕೆಲಸ ಮಾಡ್ತಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು. ಅವರಿಗೆ ಎಷ್ಟು ಕೋಟಿ ನಮನ ಹೇಳಿದ್ರು ಸಾಲದು. ಯಾಕೆಂದ್ರೆ ಇವತ್ತು ಅವ್ರ ಬದುಕನ್ನ ಯಾವುದೋ ಒಬ್ಬ ವ್ಯಕ್ತಿ ತನ್ನ ಬದುಕನ್ನು ಆಸನಗೊಳಿಸ್ಕೊಂಡು ಗಟ್ಟಿಯಾಗಿ ನಿಲ್ಲೋದೇ ಕಷ್ಟದ ಕಾಲದಲ್ಲಿ ನನ್ನ ನಾಡು ಚೆನ್ನಾಗಿರ್ಬೇಕು, ನನ್ನ ಭಾಷೆ ಸಮೃದ್ಧವಾಗಿರಬೇಕು, ನಮ್ಮ ಅಸ್ತಿತ್ವ ಇಲ್ಲಿ ಉಳಿಬೇಕು ಅನ್ನೋದಕ್ಕೋಸ್ಕರ 24 ಗಂಟೆ ಹೋರಾಟ ಮಾಡುವಂಥ ಕರವೇಯ ಹೋರಾಟಗಾರರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಿಗೆ ಇವತ್ತು ಅವರಲ್ಲಿ ಬಂದಂಥ ಒಂದು ನಾಯಕತ್ವದ ಗುಣ ಎಂಥದ್ದು ಅನ್ನೋದಕ್ಕೆ ಇಷ್ಟೊತ್ತು ಒತ್ತಾದ್ರೂ ಸಹ 500-600 ಕಿಲೋಮೀಟರಿಂದ ಬಂದಂಥ ಹೆಣ್ಮಕ್ಳು ಇಲ್ಲಿ ಬಂದು ಇಷ್ಟೊತ್ತು ಕೂತು ಆಲಿಸಿ ಸಭೆಯಲ್ಲಿ ಪಾಲ್ಗೊಂಡು ನನ್ನ ನಾಡಿಗೆ ನನ್ನ ಭಾಷೆಗೆ ಧಕ್ಕೆ ಬಂದ್ರೆ ಜೀವದ ಹಂಗು ತೊರೆದು ಹೋರಾಡ್ತೀವಿ ಎನ್ನುವ ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡಿದ್ರಲ್ಲ ಆ ತಾಯಂದಿರು. ಅವತ್ತು ಯಾರೋ ಒಬ್ಬ ಚೆನ್ನವ್ವ, ಯಾರೋ ಒಬ್ಬ ಬೆಳವಾಡಿಯ ಮಲ್ಲವ್ವ, ಯಾರೋ ಕೆಳದಿಯ ಚೆನ್ನವ್ವ, ಯಾರೋ ಹಬ್ಬಕ್ಕ, ಯಾರೋ ಕಿತ್ತೂರಾಣಿ ಚೆನ್ನವ್ವ ನೋಡ್ತಿದ್ದಂಥ ಒಂದು ಕಾಲ. ಇವತ್ತು ನಾವ್ ಯಾರಿಗೇನು ಕಡಿಮೆ ಇಲ್ಲ ಅಂತ ಹೇಳಿ ನಮ್ಮ ರಕ್ಷಣಾ ವೇದಿಕೆಯ ಹೆಣ್ಣು ಮಕ್ಕಳು ಅಷ್ಟೊಂದು ಗಟ್ಟಿಯಾಗಿ ಈ ನಾಡಿನ ರಕ್ಷಣೆಗಾಗಿ ನಿಂತಿದ್ದಾರೆ. ಅಂತ ಎಲ್ಲ ವೀರ ವನತೆಯರಿಗೆ, ಕರವೆಯಲ್ಲಿರುವಂಥ ಎಲ್ಲ ವೀರವನತೆಯರಿಗೆ, ಕರವೆಗೆ ಬರುವಂಥ ಈ ನೆಲದ ಯಾವುದಾದ್ರೂ ಹೆಣ್ಣು ಮಕ್ಕಳು ಇದ್ರೆ ಅವ್ರಿಗೆಲ್ಲ ಸ್ವಾಗತ ಮಾಡ್ತಾ, ಈಗ ಬಂದಂಥವ್ರನ್ನ ಅಭಿನಂದಿಸ್ತಾ, ಒಂದು ನಾಡನ್ನ ಸಮೃದ್ಧವಾಗಿ ಕಟ್ಟಬೇಕು ಅನ್ನುವ ಕನಸು ನನ್ನದಾಗಿರುವಾಗ ಆ ಕನಸಿನಲ್ಲಿ ಎಲ್ಲರ ಪಾಲಿರುತ್ತೆ, ಎಲ್ಲರ ಶ್ರಮ ಇರುತ್ತೆ, ಎಲ್ಲರ ಶ್ರದ್ಧೆ ಇರುತ್ತೆ, ಎಲ್ಲರ ಗೌರವ ಇರುತ್ತೆ, ಎಲ್ಲರ ಬದ್ಧತೆ ಇರುತ್ತೆ. ಆಗ ಮಾತ್ರ ಸಮೃದ್ಧವಾದ ಕರ್ನಾಟಕ ನಮ್ದು ಆಗತ್ತೆ, ನಮ್ಮ ಹಿರಿಯರ ಕನಸು ನೆನಸಾಗತ್ತೆ ಅಂತ ಕರ್ನಾಟಕದ ಕನಸು ಕಂಡಿರುವಂಥ ನನಗೆ ಇವತ್ತಿನ ಸಭೆ ನೋಡಿದಾಗ ಆ ಕನಸು ನೆನಸಾಗತ್ತೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅವ್ರಿಗೆಲ್ಲ ಮತ್ತೊಮ್ಮೆ ಅಭಿನಂದನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ಕನ್ನಡಿಗರೇ.